ನಮಸ್ಕಾರ ಸ್ನೇಹಿತರೆ, NIRANTHARA YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮಧುಶ್ರೀ ಎಚ್ ಆರ್ ವಸಂತ. ಈ ದಿನದ ವಿಷಯ ಆತ್ಮವಿಶ್ವಾಸ. ಆತ್ಮವಿಶ್ವಾಸವನ್ನು ನಾವು ಹೆಚ್ಚಿಸ್ಕೊಳ್ಬೇಕು, ಕಾನ್ಫಿಡೆನ್ಸ್ ಪವರ್ನ ನಾವು ಜಾಸ್ತಿ ಮಾಡ್ಕೊಳ್ಬೇಕು. ಹಾಗೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಅಭ್ಯಾಸಗಳಿದೆ. ಆ ಅಭ್ಯಾಸಗಳನ್ನ ನಾವು ದಿನನಿತ್ಯ ರೂಢಿಸ್ಕೊಳ್ಳೋದಾದರೆ ಖಂಡಿತವಾಗ್ಲೂ ನಮ್ಮ ಆತ್ಮವಿಶ್ವಾಸನೂ ಹೆಚ್ಚಾಗತ್ತೆ ಅಂತ ಹೇಳ್ತಾ, ಆ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡ್ಕೊಳ್ಳೋವಂಥ ಈ ಅಭ್ಯಾಸಗಳು ಯಾವುವು ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ನಿಮಗೆ ನೇರವಾಗಿ ಬರುತ್ತೆ. ಹಾಗೆ ಈ ನಾನು ಕೊಡೋ ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೋಡಿ, ಆತ್ಮವಿಶ್ವಾಸ ಪ್ರತಿಯೊಂದು ಕೆಲಸಕ್ಕೂ ಆತ್ಮವಿಶ್ವಾಸ ಅನ್ನೋದು ಬೇಕೇ ಬೇಕು. ಅದಿಲ್ಲದೆ ನಾವು ಏನೂ ಸಾಧಿಸೋದಕ್ಕೆ ಆಗಲ್ಲ. ನಮ್ಮ ಗುರಿ, ನಮ್ಮ ಸಾಧನೆಯತ್ತ ನಾವು ಗಮನ ಹರಿಸುವಾಗ ನಮಗೆ ಆತ್ಮವಿಶ್ವಾಸ ಅನ್ನೋದು ತುಂಬಾ ಸಹಾಯ ಮಾಡುತ್ತೆ. ಅಂಥ ಆತ್ಮವಿಶ್ವಾಸವನ್ನು ನಾವು ಹೆಚ್ಚಿಸ್ಕೊಳ್ಬೇಕು ಅಂದರೆ ಮೊದಲನೇದಾಗಿ ನಮ್ಮ ಸತತ ಪ್ರಯತ್ನ ಇರಬೇಕು. ಪ್ರತಿಯೊಂದು ವಿಚಾರದಲ್ಲೂ ನಾವು ಸು ಸಡನ್ನಾಗಿ ಯಾವುದು ಯಾವ ವಿಚಾರದಲ್ಲೂ ಯಾವುದೇ ಕೆಲಸದಲ್ಲೂ ನಾವು ಗೆಲ್ತೀವಿ ಅಂತ ಹೇಳೋಕ್ಕಾಗಲ್ಲ. ಸಡನ್ನಾಗಿ ನಾವು ಸೋಲ್ಬೋದು. ಯಾವುದೇ ಸೋಲು ಬರಲಿ, ಗೆಲುವು ಬರಲಿ, ನಾವು ಗೆದ್ದೇ ಗೆಲ್ತೀವಿ. ಆ ಒಂದು ಆತ್ಮವಿಶ್ವಾಸ ನಮ್ಮ ಜೊತೆಯಾಗಿ ಇರಬೇಕು ಅಂದರೆ ನಾವು ಮೊದಲನೇದಾಗಿ ನಮ್ಮ ಪ್ರಯತ್ನವನ್ನು ನಾವು ಯಾವತ್ತೂ ಬಿಡಬಾರ್ದು. ಯಾವುದೇ ಕೆಲಸಕ್ಕೆ ಆಗಲಿ, ನಾವು ಸೋಲ್ತೀವೋ ಗೆಲ್ತೀವೋ, ಪ್ರಯತ್ನ ಅಂತೂ ನಮ್ಮ ಜೊತೆಗೆ ಸದಾ ಇರಬೇಕು. ನಾವು ಯಾವತ್ತು ಪ್ರಯತ್ನದ ಜೊತೆಗೆ ಸಾಗ್ತಾ ಇರ್ತೀವೋ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಖಂಡಿತ ನಾವು ಸಕ್ಸಸ್ ಆಗ್ತೀವಿ. ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಎರಡನೇದು, ಯಾವಾಗಲೂ ಬಿ ಪಾಸಿಟಿವ್ ಅಂತ ಹೇಳ್ತಿರ್ತಾರೆ ನೋಡಿ ದೊಡ್ಡವರು, ತಿಳಿದವರು, ವಿದ್ಯಾವಂತರು. ಬಿ ಪಾಸಿಟಿವ್, ಬಿ ಪಾಸಿಟಿವ್ ಅಂತ ನಮಗೆ ಧೈರ್ಯ ತುಂಬ್ತಾ ಇರ್ತಾರೆ ಎಲ್ಲ ವಿಷಯದಲ್ಲೂ. ಈ ಸಂದರ್ಭದಲ್ಲಿ ಅದನ್ನು ನಾವು ನೆನಪಿಸ್ಕೊಳ್ಳಬೇಕು. ಬಿ ಪಾಸಿಟಿವ್ ಅಂದರೆ ನಮ್ಮ ಆಲೋಚನೆಗಳು ಯಾವಾಗಲೂ ಸಕಾರಾತ್ಮಕವಾಗಿ ಇರಬೇಕು ಅಂತ, ನಮ್ಮ ಚಿಂತನೆಗಳು ಸಕಾರಾತ್ಮಕವಿರಬೇಕು. ಅಂದರೆ ಪಾಸಿಟಿವ್ ಆಗಿ ನಾವು ಯಾವತ್ತೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ನೆಗೆಟಿವ್ ಆಲೋಚನೆಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲೊಂದು ವಿಚಾರನ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ನೋಡಿ. ನಾವು ಯಾವಾಗಲೂ ನಮ್ಮ ಆಲೋಚನೆಗಳು, ನಮ್ಮ ಚಿಂತನೆಗಳು ಪಾಸಿಟಿವ್ ಆಗೇ ಇರ್ತವೆ. ಆದರೆ ನಾವು ಮಾತಾಡುವಾಗ ಮಾತ್ರ ನಾವು ಪಾಸಿಟಿವ್ ಆಗಿರಲ್ಲ. ಇದು ನಮ್ಮ ಆತ್ಮವಿಶ್ವಾಸವನ್ನು ಖಂಡಿತ ಕುಗ್ಗಿಸುತ್ತೆ. ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಬೇಕು ಅನ್ನೋ ಒಂದು ಆ ಪ್ರಯತ್ನ ನಮ್ಮದಾಗಿರೋದಾದರೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಆಲೋಚನೆ ಮಾಡೋದ್ರ ಜೊತೆಗೆ ನಮ್ಮ ಮಾತುಗಳು ಕೂಡ ಪಾಸಿಟಿವ್ ಆಗಿರಬೇಕು. ನಾವು ಯಾರೊಟ್ಟಿಗಾದರೂ ಮಾತಾಡುವಾಗ ಪಾಸಿಟಿವ್ ಆಗೇ ಮಾತಾಡಬೇಕು. ನಮ್ಮಲ್ಲಿ ಎಷ್ಟೇ ನೆಗೆಟಿವ್ಸ್ ಇದ್ದರೂ ನಾವು ಮಾತಾಡೋ ರೀತಿ ಕೂಡ ಪಾಸಿಟಿವ್ ಆಗೇ ಇರಬೇಕು. ಆಲೋಚನೆಗಳು ಹೇಗಿದ್ದಾವೆ ಹಾಗೆ ಮಾತುಗಳು ಇದ್ದರೆ ಮಾತ್ರ ಒಂದಕ್ಕೊಂದು ಮ್ಯಾಚ್ ಆಗುತ್ತೆ, ನಮ್ಮ ಆತ್ಮವಿಶ್ವಾಸನ ಹೆಚ್ಚುತ್ತೆ, ನಮಗೆ ಭರವಸೆ ಸಿಗುತ್ತೆ, ಮುಂದಿನ ನಮ್ಮ ಯಾವುದೇ ಗುರಿಯನ್ನು ಸಕ್ಸಸ್ಫುಲ್ಲಾಗಿ ತಲುಪೋದಕ್ಕೆ ಅದು ಸಹಾಯ ಮಾಡುತ್ತೆ. ನಾವು ಯಶಸ್ವಿ ವ್ಯಕ್ತಿಗಳಾಗಿ ಬೆಳೆಯೋದಕ್ಕೆ ಅದು ಸಹಕರಿಸುತ್ತೆ. ಎಕ್ಸಾಂಪಲ್, ಇವಾಗ ಯಾರಾದರೂ ನಮ್ಮನ್ನು ಮಾತಾಡಿಸುವಾಗ ಏನು ಇವತ್ತು ತುಂಬ ಸುಂದರವಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳುವಾಗ, ಏನಿಲ್ಲ ಬಿಡಿ ನಾನೇನು ಸುಂದರವಾಗಿಲ್ಲ ಅಂತಾನೋ, ಅಥವಾ ನೀವು ಇವತ್ತು ಕೆಲಸನ ಕರೆಕ್ಟಾಗಿ ಮಾಡ್ತೀರಾ ಬಿಡಿ, ನೀವು ಅಂದ್ಕೊಂಡಿದ್ದನ್ನು ಖಂಡಿತ ಸಾಧಿಸ್ತೀರಾ ಅಂತ ಯಾರಾದರೂ ಹೇಳುವಾಗ, ಅಯ್ಯೋ ಏನು ಸಾಧಿಸ್ತೀನೋ ಏನೋ, ಅಯ್ಯೋ ಆಗುತ್ತೋ ಇಲ್ವೋ ಅಂತ ಮಾತಾಡೋದಾಗಿರಬಹುದು. ಅಥವಾ ಯಾರಾದರೂ ನಿಮ್ಮನ್ನು, ಏ ನೀವು ಬಿಡಿಯಪ್ಪ, ಏನು ಕೊಟ್ಟರು ಮಾಡ್ತೀರಾ, ಯಾವ ಕೆಲಸದಲ್ಲೂ ಮುಂದೆ ಇರ್ತೀರಾ, ಏನೇ ಆದರೂ ಮಾಡ್ತೀರಾ ಬಿಡಿ, ನಿಮ್ಮ ಕೈಲಾಗುತ್ತೆ ಬಿಡಿ ಅಂತ ಹೇಳುವಾಗ, ಅಯ್ಯೋ ನನ್ನ ಕೈಲಾಗುತ್ತೋ ಇಲ್ವೋ ಅಂತ ಯೋಚನೆ ಮಾಡೋದು. ಅಥವಾ ಯಾರಾದರೂ ನಿಮಗೆ ಎದುರಿಗೆ ಸಿಕ್ಕಾಗ, ಅಪರೂಪಕ್ಕೆ ಸಿಕ್ಕಾಗ, ಹಾಯ್ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ ಅಂತ ಕೇಳುವಾಗ, ಏಯ್ ನಾನು ಸೂಪರ್, ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಬೇಕು. ಅದು ಬಿಟ್ಟು ಅಯ್ಯೋ ಏನು ಚೆನ್ನಾಗಿದ್ದೀನೋ ಏನೋ, ಆರಕ್ಕೇರಲಿಲ್ಲ ಮೂರಕ್ಕೆ ಇಳಿಲಿಲ್ಲ ಅಂತ ಹೇಳೋದಾಗಿರ್ಬೋದು. ಇಂಥ ನೆಗೆಟಿವ್ ಮಾತುಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಪ್ರತಿಯೊಂದು ಮಾತಿನಲ್ಲೂ ಪಾಸಿಟಿವ್ ಮಾತುಗಳನ್ನ ಅಳವಡಿಸ್ಕೊಳ್ಳಿ. ಪ್ರತಿಯೊಂದು ಆಲೋಚನೆಗಳನ್ನ ಪಾಸಿಟಿವ್ ಆಗಿ ತಗೊಳ್ಳಿ. ಹಾಗೆ ಮಾತುಗಳನ್ನೂ ಸಹ ಪಾಸಿಟಿವ್ ಆಗಿ ತಗೊಳ್ಳೋದ್ರಿಂದ ನಿಮ್ಮ ಆತ್ಮವಿಶ್ವಾಸ, ದೃಢತೆ ಅನ್ನೋದು ಹೆಚ್ಚಾಗತ್ತೆ. ಇನ್ನು ಯಾರೊಟ್ಟಿಗಾದರೂ ಮಾತಾಡುವಾಗ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿ, ಧೈರ್ಯವಾಗಿ ನಿಂತ್ಕೊಂಡು ಮಾತಾಡಿ, ಧೈರ್ಯವಾಗಿ ಬೆನ್ನು ನೇರವಾಗಿರಲಿ, ನೇರವಾಗಿ ನಿಂತ್ಕೊಂಡು ಮಾತಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಅವ್ರು ಎಂಥ ವ್ಯಕ್ತಿಗಳೇ ಆಗಿರಲಿ, ಅವರು ನಿಮಗಿಂತ ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಹಣದಲ್ಲೇ ಆಗಿರಲಿ, ವಯಸ್ಸಲ್ಲೇ ಆಗಿರಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ದರೂ ಕೂಡ ನಿಮ್ಮ ಮಾತಿನಲ್ಲಿ ಸ್ಪಷ್ಟತೆ ಇರಲಿ. ಮತ್ತು ನೀವು ಮಾತಾಡುವಾಗ ಧೈರ್ಯವಾಗಿ ಮಾತಾಡಿ, ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿ. ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದ್ರಿಂದ ನಿಮ್ಮ ಆತ್ಮವಿಶ್ವಾಸವನ್ನು ಅದು ಹೆಚ್ಚು ಮಾಡ್ತಾ ಹೋಗುತ್ತೆ. ಹಾಗೆ ನಿಂತ್ಕೊಳ್ಳೋದ್ರಲ್ಲೂ ಅಷ್ಟೇ ಭರವಸೆಯಿಂದ ಇರಲಿ. ನಿಮ್ಮ ಮಾತು, ನಿಮ್ಮ ನಡವಳಿಕೆ, ನಿಮ್ಮ ನೋಟ ಎಲ್ಲ ಕಣ್ಣಲ್ಲಿ ಕಣ್ಣಿಟ್ಟು ಒಬ್ಬರ ಹತ್ರ ನಾವು ನೇರವಾಗಿ ನೇರ ನುಡಿಗಳು ನೇರವಾಗಿ ಮಾತಾಡೋದು. ಆಗ ನಿಮಗೆ ನೀವು ನಿಮ್ಗೆ ಅನಿಸಿದ್ದನ್ನು ನೀವು ಹೇಳಬೇಕಾದ್ರೆ ನಿಮಗೆ ಸಂಕೋಚ ಬೇಡ. ನಿಂತ್ಕೊ ನೇರವಾಗಿ ನಿಂತ್ಕೊಳ್ಳಿ, ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿ. ಹಾಗೆ ನೀವು ಎಲ್ಲೋ ನೋಡ್ಕೊಂಡು ಮಾತಾಡೋದು, ಅಲ್ಲೆಲ್ಲೋ ಅಂದರೆ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಅನ್ನೋದನ್ನು ತೋರಿಸುತ್ತೆ. ನಿಮ್ಮ ಆತ್ಮವಿಶ್ವಾಸನ ನೀವು ಹೆಚ್ಚಿಸ್ಕೊಳ್ಬೇಕು ಅಂದರೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇನ್ನು ನೀವು ನಿಲ್ಲುವ ಭಂಗಿ ಕರೆಕ್ಟಾಗಿರಲಿ. ಎಲ್ಲೇ ನಿಂತ್ಕೊಂಡಿದ್ರೂ ಒಂಥರ ಟೈಟಾಗಿ ಶರೀರನ ಈಗ ಬಿಗಿ ಹಿಡ್ಕೊಂಡು ನಿಂತ್ಕೊಳ್ಳೋದಾಗಿರಬಹುದು, ತಲೆ ತಗ್ಗಿಸಿ ನಿಂತ್ಕೊಳ್ಳೋದಾಗಿರ್ಬೋದು, ಹಾಗೆ ಮಾಡಬೇಡಿ. ಯಾಕೆ? ತಪ್ಪು ಮಾಡಿದರೆ ಮಾತ್ರ ಹಾಗೆ ನಿಂತ್ಕೊಳ್ಳೋಕೆ ಸಾಧ್ಯ. ನೀವೇನೂ ತಪ್ಪೇ ಮಾಡಿಲ್ಲ ಅಂದರೆ, ನಿಮ್ಮ ಬಗ್ಗೆ ನಿಮಗೆ ಆತ್ಮವಿಶ್ವಾಸ ಇದೆ ಅನ್ನೋದಾದರೆ ನೀವು ಯಾಕೆ ತಲೆ ತಗ್ಗಿಸಿ ನಿಂತ್ಕೊಳ್ಳೋದು, ಶರೀರನ ಟೈಟ್ ಮಾಡ್ಕೊಳ್ಳೋದು, ಕೈ ಕಟ್ಕೊಳ್ಳೋದು, ಹೀಗೆಲ್ಲ ಮಾಡಬೇಡಿ. ಫ್ರೀಯಾಗಿರಿ. ನೀವು ನಿಲ್ಲುವ ನೀವು ನಿಲ್ಲುವ ಭಂಗಿ ಸರಿಯಾಗಿದ್ದರೆ ಅದು ನಿಮ್ಮ ಆತ್ಮವಿಶ್ವಾಸನ, ನಿಮ್ಮ ಕಾನ್ಫಿಡೆನ್ಸ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಈ ಅಭ್ಯಾಸನ ಯಾವಾಗಲೂ ಇಟ್ಕೊಳ್ಳಿ, ಎಲ್ಲೇ ಆಗಿರಲಿ, ಯಾವುದೇ ಜಾಗ ಆಗಿರಲಿ, ಬಿ ಕಾನ್ಫಿಡೆನ್ಸ್. ನಿಮಗೆ ಕಾನ್ಫಿಡೆನ್ಸ್ ಇರಬೇಕು ಅಂದರೆ ನೀವು ನಿಮ್ಮ ಭಂಗಿಯನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕು. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದರೆ, ನೀವು ಯಾರೊಟ್ಟಿಗಾದರೂ ಮಾತಾಡುವಾಗ ಆ ಮಾತಿನಲ್ಲಿ ಕಾನ್ಫಿಡೆನ್ಸ್ ಇರಬೇಕು. ಪ್ರಾಮಾಣಿಕರಾಗಿರಿ, ಪ್ರಾಮಾಣಿಕವಾಗಿ ಮಾತಾಡಿ. ಹಾಗಿರುವಾಗ ಭಯ ಬೇಡ. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ. ಯಾರೊಟ್ಟಿಗಾದರೂ ಮಾತಾಡುವಾಗ ಧೈರ್ಯವಾಗಿ ಮಾತಾಡಿ, ಆರಾಮಾಗಿ ಮಾತಾಡಿ, ನಿಮ್ಗನ್ಸಿದ್ದನ್ನು ಫ್ರೀಯಾಗಿ ಮಾತಾಡಿ. ಆ ಮಾತಿನಲ್ಲಿ ಸ್ಪಷ್ಟತೆ ಅನ್ನೋದಿರಲಿ, ಹೆದರೋದು ಬೇಡ. ಮಾತಿನಲ್ಲಿ ಸ್ಪಷ್ಟತೆ ಇರೋರಿಗೆ ಧೈರ್ಯನೂ ಜೊತೆಗಿರುತ್ತೆ. ಆ ಧೈರ್ಯ ಜೊತೆಗಿದ್ದವ್ರಿಗೆ ಕಾನ್ಫಿಡೆನ್ಸ್ ಹೆಚ್ಚಾಗತ್ತೆ. ಕಾನ್ಫಿಡೆನ್ಸ್ ಅಂದರೆ ಆತ್ಮವಿಶ್ವಾಸ ಅಲ್ವಾ? ಆತ್ಮವಿಶ್ವಾಸನ ಹೆಚ್ಚಿಸ್ಕೊಳ್ಬೇಕು ಅಂದರೆ ನಾವು ಯಾವಾಗಲೂ ಧೈರ್ಯವಾಗಿ ಮಾತಾಡಬೇಕು ಯಾರೊಟ್ಟಿಗಾದರೂ. ಇನ್ನು ನೀವು ತೊಡುವ ಉಡುಗೆ ತೊಡುಗೆಗಳತ್ತ ಸರಿಯಾಗಿ ಗಮನ ಹರಿಸಿ. ಒಂದೊಂದು ಸಾರಿ ನಾವು ಹಾಕ್ಕೊಂಡಿರೋ ಬಟ್ಟೆ ನಮಗೆ ಮುಜುಗರ ಕೊಡ್ತಾ ಇರುತ್ತೆ. ಅಂಥ ಮುಜುಗರ ಪಡುವಂತಹ ಬಟ್ಟೆಗಳನ್ನ ನೀವು ಧರಿಸೋದೇ ದ ಧರಿಸೋದೇ ತಪ್ಪು, ಧರಿಸೋದೇ ಬೇಡ. ನೀವು ಒಳ್ಳೆ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ನ ಹೆಚ್ಚು ಮಾಡ್ತಕ್ಕಂಥ ಉಡುಗೆ ತೊಡುಗೆಗಳನ್ನ ಧರಿಸಿ, ಆರಾಮಾಗಿ ಕಾನ್ಫಿಡೆನ್ಸ್ ಆಗಿರಿ. ಎಲ್ಲೇ ಹೋ ಯಾ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ, ಆಯಾ ಸ್ಥಳಕ್ಕೆ ತಕ್ಕ ಹಾಗೆ, ಆಯಾ ಜನಗಳನ್ನ ನೀವು ಬೆರೆಯುವಂತಹ ಜನಗಳಿಗೆ ತಕ್ಕ ಹಾಗೆ ನಿಮ್ಮ ಉಡುಗೆ ತೊಡುಗೆಗಳ ಮೇಲೂ ಗಮನ ಇರಲಿ. ಆ ಉಡುಗೆ ತೊಡುಗೆಗಳು ಹಾಗೆ ಇರಲಿ. ಆಗ ನೀವು ಆರಾಮ ಅನ್ಸ ಅನ್ಸ್ ನಾವು ಹಾಕ್ಕೊಂಡಿರೋ ಬಟ್ಟೆ ನಮಗೆ ಆರಾಮ ಅಂತ ಅನ್ನಿಸ್ಬೇಕು, ಮುಜುಗರ ಅಂತ ಅನ್ನಿಸ್ಬಾರ್ದು. ಆ ರೀತಿಯಾಗಿರಲಿ. ಅದರಿಂದ ನಿಮ್ಮ ಕಾನ್ಫಿಡೆನ್ಸು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನೂ ಮುಖ್ಯವಾದ ವಿಚಾರ ಅಂತಂದರೆ, ನೀವು ಯಾರು ಯಾವುದಾದ್ರೂ ಒಂದು ಸಭೆ ಸಮಾರಂಭಗಳಿಗೆ ಹೋಗಬೇಕಾದ್ರೆ ನಿಮ್ಮ ಉಡುಗೆ ತೊಡುಗೆಗಳು ಹೇಗಿರಬೇಕೋ ಅದಕ್ಕೆ ತಕ್ಕ ಹಾಗೆ ಪೂರ್ವ ತಯಾರಿ ಕೂಡ ಇರಬೇಕು. ನೀವು ಅಲ್ಲಿ ಏನಾದರೂ ಯಾವುದೋ ಒಂದು ಸಮಯ ಸಭೆ ಸಮಾರಂಭಗಳಿಗೆ ಭಾಗವಹಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ, ಆ ಸಭೆ ಸಮಾರಂಭಗಳಲ್ಲಿ ನೀವು ಭಾಗವಹಿಸುವಾಗ ನೀವು ನಿಮ್ಮ ಪೂರ್ವ ತಯಾರಿ ಅನ್ನೋದು ತುಂಬ ಮುಖ್ಯವಾಗಿ ಬೇಕು. ಈಗ ಟೀಚರಾಗಿ ಒಂದು ಕ್ಲಾಸ್ ತಗೊಳ್ಬೇಕು ಅಂತಂದರೆ ಒಂದು ಪೂರ್ವ ತಯಾರಿ, ಪೂರ್ವ ಸಿದ್ಧತೆ ಅಂತ ಏನು ಮಾಡ್ಕೊಳ್ತೀವ ಮಾಡ್ಕೊಳ್ತೀವಲ್ಲ, ಹಾಗೆ ಪೂರ್ವ ಸಿದ್ಧತೆ, ಪೂರ್ವ ತಯಾರಿ ಯಾವಾಗಲೂ ಇರಬೇಕು. ಹಾಗಿದ್ದಾಗ ನಾವು ಎಲ್ಲೇ ಹೋಗಲಿ, ಯಾರೊಟ್ಟಿಗೆ ಮಾತಾಡಲಿ, ಯಾವುದೇ ಮೀಟಿಂಗ್ ಆಗಿರ್ಬೋದು, ಸಭೆ ಸಮಾರಂಭಗಳಾಗಿರಬಹುದು, ಯಾವುದೇ ಒಂದು ಕ್ಲಾಸ್ ಅಟೆಂಡ್ ಮಾಡೋದಾಗಿರ್ಬೋದು, ಆಗ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗಬೇಕು ಅಂದರೆ ನೀವು ಒಂದು ಪೂರ್ವ ಸಿದ್ಧತೆ ಒಟ್ಟಿಗೆ ಹೋಗೋದ್ರಿಂದ ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಯಶಸ್ವಿ ವ್ಯಕ್ತಿಗಳಾಗಿ ಬೆಳೆಯೋದಕ್ಕೆ ಅದು ಸಹಕರಿಸುತ್ತೆ ಅಂತ ಹೇಳ್ತಾ ಬನ್ನಿ, ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋನ ನೋಡಿ ನಿಮಗೆ ಇಷ್ಟ ಆದರೆ ಎಲ್ಲ ಕಡೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.